ನಮ್ಮ ಇವತ್ತಿನ ಸಮರ್ಪಣಾ ಹಾಡು ಕೀರ್ತನೆ, ಪುರಂದರದಾಸರ ಕೀರ್ತನೆ, ಕಂಡೆನ ಉಡುಪಿಯ ಕೃಷ್ಣನ. ಬೆಳಗಿಂದ ನಾವು ಉಡುಪಿಯ ಕೃಷ್ಣನ ಸ್ತುತಿ ಮಾಡ್ತಾ ಇದ್ದೇವೆ. ಗುರುಗಳು ಇವತ್ತು ಬಂದು ದೀಪ ಪ್ರಜ್ವಲನೆ ಮಾಡಿ ಆ ಮೂಲಕವಾಗಿ ಸಂಕೀರ್ತನೆ ನಿರಂತರ ಇದುವರೆಗೆ ನಡೆದು ಬಂದು ನಾವು ದಕ್ಷಿಣ ಕನ್ನಡ, ಕಾಸರಗೋಡು ಭಾಗದಿಂದ ಅನೇಕ ಭಗವದ್ಭಕ್ತರು, ಭಜಕರು ಬಂದು ಈ ಮಠದಲ್ಲಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಗುರುಗಳ ಆಶೀರ್ವಾದ ಮುಖಾಂತರವಾಗಿ ನಾವೆಲ್ಲ ಪಾವನರಾಗಿದ್ದೇವೆ, ಧನ್ಯರಾಗಿದ್ದೇವೆ. ಅಂತಹ ಶ್ರೀಕೃಷ್ಣ ಪರಮಾತ್ಮನಿಗೆ ಈ ಕೀರ್ತನೆಯನ್ನು ನಾವೆಲ್ಲರೂ ಇವತ್ತು ಸಮರ್ಪಣೆ ಮಾಡ್ತಾ ಇದ್ದೇವೆ. ಇನ್ನಷ್ಟು ಭಜನಾ ಕ್ಷೇತ್ರದಲ್ಲಿ, ಭಜನಾ ಕೈಂಕರ್ಯದಲ್ಲಿ ನಾವೆಲ್ಲ ಹಾಡುಗಳನ್ನು ಹಾಡುವಂತಹ ಮಹಾಭಾಗ್ಯವನ್ನು ಆ ದೇವರು ನಮಗೆ ಅನುಗ್ರಹ ಮಾಡಬೇಕು. ಜೊತೆ ಜೊತೆಗೆ ನಮ್ಮ ಈ ಹಾಡುಗಳು, ನಮ್ಮ ಈ ಭಜನಾ ಸಮರ್ಪಣೆಗಳು ಅನೇಕರಿಗೆ ಪ್ರೇರಣೆಯಾಗಿ ಆ ಮೂಲಕವಾಗಿ ಅನೇಕ ಎಲ್ಲಿ ಕ್ಷೇತ್ರಗಳಲ್ಲಿ ಭಜನೆ ಇಲ್ವೋ ಅಲ್ಲೆಲ್ಲ ನಿರಂತರ ಭಜನೆಗಳು ಸಂಪನ್ನಗೊಳ್ಳಬೇಕು. ಭಜನೆ ಹಾಡುವಂತಹ ನಮಗೆ ಅನೇಕ ಸಂಗೀತದ್ದು, ರಾಗ, ತಾಳವೋ, ಸಾಹಿತ್ಯದ್ದು ಅನುಭವಗಳ ಕೊರತೆ ಇದೆ. ಅದನ್ನೆಲ್ಲ ಭಗವಂತ ಕೇವಲ ಮಾಡಿಕೊಂಡು ಇನ್ನಷ್ಟು ಭಜನಾ ಸಾಹಿತ್ಯದ ಪರಿಪೂರ್ಣತೆಗೆ ರಾಗ ಆಗಿರ್ಬೋದು, ತಾಳ ಆಗಿರ್ಬೋದು, ಸ್ವರಗಳಾಗಿರ್ಬೋದು, ಇದೆಲ್ಲದರ ಪರಿಪೂರ್ಣ ಅನುಗ್ರಹವನ್ನು ಭಗವಂತ ನಮಗೆ ಅನುಗ್ರಹಿಸಬೇಕು. ಇನ್ನಷ್ಟು ಭಜನಾ ಸಂಕೀರ್ತನೆಗಳು ಹಿಂದೂ ಸಮಾಜದಿಂದ ಪ್ರತಿ ಮನೆಗಳಲ್ಲೂ ಕೂಡ ನಿರಂತರತೆಯನ್ನು ಭಜನೆಯ ಮೂಲಕ ಕಾಯ್ದುಕೊಳ್ಳುವಂತಹ ಅನುಗ್ರಹವನ್ನು ಶ್ರೀಕೃಷ್ಣ ಪರಮಾತ್ಮ ಮಾಡಲಿ ಅಂತ ಹೇಳಿ ಆ ಭಗವಂತನಿಗೆ ಪೂರ್ತಿ ಶರಣು ಶರಣಾಗಿ ಈ ಕೀರ್ತನೆಯನ್ನು ಶ್ರೀಕೃಷ್ಣ ಪಾದಾರವಿಂದಕ್ಕೆ ನಾವೆಲ್ಲರೂ ಸಮರ್ಪಣೆ ಮಾಡೋಣ. ಅಲ್ಲಿದ್ದಲ್ಲಿಂದಲೇ ಹಾಡಿ, ನಾವು ಹಾಡ್ತೇವೆ, ಅದಕ್ಕೆ ಧ್ವನಿ ಸೇರಿಸಿ. ವಸುದೇವಸುತಂ ದೇವಂ ಕಂಸಚಾಣೂರ ಮರ್ದನಂ ವಸುದೇವಸುತಂ ದೇವೋ ಕಂಸಚಾಣೂರಮರ್ದನೋ ದೇವಕೀ ಪರಮಾನಂದೋ ಕೃಷ್ಣ ವಂದೇ ಜಗದ್ಗುರು. ಕೃಷ್ಣ ವಂದೇ ಜಗದ್ಗುರು. ಶ್ರೀ ಕೃಷ್ಣ ವಂದೇ ಜಗದ್ಗುರು. ಕಂಡೇನ ಉಡುಪಿಯ ಕೃಷ್ಣನ, ಕಂಡೇನ ಉಡುಪಿಯ ಕೃಷ್ಣನ, ಭೂಮಂಡಲದೊಳಗೆ ಉದ್ದಂಡ ಮೋಹಿಪನ, ಕಂಡೇನ ಉಡುಪಿಯ ಕೃಷ್ಣನ, ಭೂಮಂಡಲದೊಳಗೆ ಉದ್ದಂಡ ಮೋಹಿಪನ, ಕಂಡೇನ ಉಡುಪಿಯ ಕೃಷ್ಣನ. ಸಮುದ್ರವನ ಕಂಡು ಸ್ನಾನಾದಿಗಳ ಮಾಡಿ ಚಂದ್ರಮೌಳೀಶ್ವರನ ಚರಣ ಕೆರಗಿ, ಸಮುದ್ರವನ ಕಂಡು ಸ್ನಾನಾದಿಗಳ ಮಾಡಿ ಚಂದ್ರಮೌಳೀಶ್ವರನ ಚರಣ ಕೆರಗಿ, ಆಮೇಲೆ ನಾ ಬಂದು ಅನಂತೇಶ್ವರನ ಕಂಡು, ಆಮೇಲೆ ನಾ ಬಂದು ಅನಂತೇಶ್ವರನ ಕಂಡು ಹನುಮಂತನ ಪಾಡಿ ಮನದಿ ನಿಲ್ಲಿಸಿ, ಹನುಮಂತನ ಪಾಡಿ ಮನದಿ ನಿಲ್ಲಿಸಿ, ಕಂಡೇನ ಉಡುಪಿಯ ಕೃಷ್ಣನ. ಭೂಮಂಡಲದ ಒಳಗೆ ಉದ್ದಂಡ ಮಹಿಮನ ಕಂಡೇನ ಉಡುಪಿಯ ಕೃಷ್ಣನ. ಸುತ್ತು ನದಿಯ ಕಂಡೆ, ಸೂರ್ಯನ ಪ್ರಭೆ ಕಂಡೆ, ಅಲ್ಲಿದ್ದ ಮಧ್ವ ಸರೋವರವ ಕಂಡೆ. ಸುತ್ತು ನದಿಯ ಕಂಡೆ, ಸೂರ್ಯನ ಪ್ರಭೆ ಕಂಡೆ, ಅಲ್ಲಿದ್ದ ಮಧ್ವ ಸರೋವರವ ಕಂಡೆ. ಮಧ್ವ ಮತದ ಅಷ್ಟಮುನಿಗಳ ಕಂಡೆ, ಮಧ್ವ ಮತದ ಅಷ್ಟಮುನಿಗಳ ಕಂಡೆ, ಪ್ರಸಿದ್ಧವಾಗಿರುವ ಶ್ರೀ ಉಡುಪಿಯ ಕೃಷ್ಣನ ಕಂಡೆ, ಪ್ರಸಿದ್ಧವಾಗಿರುವ ಶ್ರೀ ಉಡುಪಿಯ ಕೃಷ್ಣನ ಕಂಡೆ, ಕಂಡೇನ ಉಡುಪಿಯ ಕೃಷ್ಣನ. ಭೂಮಂಡಲದ ಒಳಗೆ ಉದ್ದಂಡ ಮಹಿಮನ ಕಂಡೇನ ಉಡುಪಿಯ ಕೃಷ್ಣನ. ಉಂಗುರ ಉಡಿದಾರ ಉಡಿಘಂಟೆ ನಾ ಕಂಡೆ, ರಂಗು ಮಾಣಿಕ್ಯದ ನವರತ್ನ ಮಾಲೆ ಕಂಡೆ. ಉಂಗುರ ಉಡಿದಾರ ಉಡಿಘಂಟೆ ನಾ ಕಂಡೆ, ರಂಗು ಮಾಣಿಕ್ಯದ ನವರತ್ನ ಮಾಲೆ ಕಂಡೆ. ಧಿಮು ಧಿಮಿ ಧಿಮಿ ಕೆಂದು ಕುಣಿವ ಕೃಷ್ಣನ ಕಂಡೆ, ಕೃಷ್ಣ ಕೃಷ್ಣ ಕೃಷ್ಣ. ಧಿಂ ಧಿಂ ಧಿಮಿಕೆಂದು ಕುಣಿವ ಕೃಷ್ಣನ ಕಂಡೆ, ಧಿಂ ಧಿಂ ಧಿಮಿಕೆಂದು ಕುಣಿವ ಕೃಷ್ಣನ ಕಂಡೆ, ಪುರಂದರ ವಿಠಲನ ಪಾದ ಕಮಲವ ಕಂಡೆ, ಪುರಂದರ ವಿಠಲನ ಪಾದ ಕಮಲವ ಕಂಡೆ, ಕಂಡೇನ ಉಡುಪಿಯ ಕೃಷ್ಣನ. ಭೂಮಂಡಲದ ಒಳಗೆ ಉದ್ದಂಡ ಮಹಿಮನ ಕಂಡೇನ ಉಡುಪಿಯ ಕೃಷ್ಣನ, ಕಂಡೇನ ಉಡುಪಿಯ ಕೃಷ್ಣನ, ಕಂಡೇನ ಉಡುಪಿಯ ಕೃಷ್ಣನ. ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ, ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ, ಕೃಷ್ಣ ಕೃಷ್ಣ ಪಾಂಡುರಂಗ, ಉಡುಪಿಯ ಕೃಷ್ಣ ಪಾಂಡುರಂಗ, ಕೃಷ್ಣ ಕೃಷ್ಣ ಪಾಂಡುರಂಗ, ಉಡುಪಿಯ ಕೃಷ್ಣ ಪಾಂಡುರಂಗ, ಕೃಷ್ಣ ಕೃಷ್ಣ ಜೈ ಜೈ ಕೃಷ್ಣ, ಕೃಷ್ಣ ಕೃಷ್ಣ ಉಡುಪಿಯ ಕೃಷ್ಣ, ಕೃಷ್ಣ ಕೃಷ್ಣ ಜೈ ಜೈ ಕೃಷ್ಣ, ಕೃಷ್ಣ ಕೃಷ್ಣ ಉಡುಪಿಯ ಕೃಷ್ಣ, ಕೃಷ್ಣ ಕೃಷ್ಣ ಉಡುಪಿಯ ಕೃಷ್ಣ, ಕೃಷ್ಣ ಕೃಷ್ಣ ಉಡುಪಿಯ ಶ್ರೀ ಕೃಷ್ಣ. ಶ್ರೀಕೃಷ್ಣ ಭಗವಾನ್ ಕೀ.